ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇದು ವಿಂಡ್ಸರ್ ಕ್ಯಾಸಲಿನ ಕಂಟಿನ್ಯೂಯೇಷನ್ ವಿಡಿಯೋ. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ವಿಂಡ್ಸರ್ ಕ್ಯಾಸಲ್ ಏನಿದೆ, ಇದು ಕ್ವೀನ್ ಎಲಿಜಬೆತ್ I 2 ಅವ್ರದ್ದು ಫೇವ್ರೆಟ್ ಕ್ಯಾಸಲ್ ಆಗಿತ್ತಂತೆ. ಇಲ್ಲಿ ವೀಕೆಂಡ್ ಸ್ಪೆಂಡ್ ಮಾಡೋಕ್ಕೆ ಅಂತೆಲ್ಲ ಬರ್ತಿದ್ರಂತೆ. ಅಮ್ಮ ಕಾಲಲ್ಲಿದೆಯಾ? Hi, hello,
hi.
Harshit, ಅಲ್ಲಿಂದ ನೋಡು ಕ್ಯಾಸಲ್ ಶುರು ಆಗ್ತಲ್ಲ ಒಳಗೆ. ಇದೆಲ್ಲ ಹೊರಗಿನ ಔಟ್ಸ್ಕರ್ಟ್ಸ್ ಥರ ಕ್ಯಾಸಲ್. ಸ್ಕೂಲ್ ಮಕ್ಕಳೆಲ್ಲ ಬಂದ.
Field trip.
History class trip ಎಲ್ಲ ಇರ್ತಲ್ಲ. ಎಂತ? ಹಾಂ, ಅಮ್ಮ ಇಲ್ಲಿ ದೋಸೆ ಎಲ್ಲ ಇದ್ದಾವೆ. ಅದೆಲ್ಲ ಫುಲ್ ಕ್ಯಾಸಲ್, ಅದೆಲ್ಲ ಫುಲ್ ಕ್ಯಾಸಲ್.
ಇದ್ರ ಕೋಟೆ ಇದ್ದಲ್ಲ, ಕುಂಟ ಮಿರ್ಜಾನ್ ಕೋಟೆ.
ಹಾಂ, ಬಟ್ ಇದು ಇನ್ನೂ ರಾಶಿ ದೊಡ್ಡಕ್ಕಿತ್ತು. ಅಲ್ಲಿ ಕ್ವೀನ್ ಎಲಿಜಬೆತ್ I ಟೂದು ಸ್ಕಲ್ಪ್ಚರ್ ಇದೆ ನೋಡಿ. ಇಲ್ಲಿ ಮ್ಯೂಸಿಯಂ ಆ್ಯಂಡ್ ಇನ್ಫಾರ್ಮೇಷನ್ ಸೆಂಟರ್ ಇದೆ. ಅಪ್ಪನ ಜೊತೆಗಿದ್ದದು. ಸ್ಕೂಲವರೆಲ್ಲ ಒಂದು ಮಳೆ ಬರ್ತದೆ. ಓ, ಸ್ಕೂಲ್ ಮಕ್ಕಳೆಲ್ಲ ಕರ್ಕೊಂಡು
ಇದೆಲ್ಲ ಸಣ್ಣ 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 ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ಮನೆಯ ನಿಮಿಷ ಇದ್ದಂಗೆ. ಟೀಚರ್ ಎಲ್ಲ ಒಂದು
ನೋಡಿ, ಇಲ್ಲಿ ಬರ್ತಾ ಇದ್ದಾನೆ.
ಮಜಾ ಇದೆಲ್ಲ ಸಣ್ಣ ಸಣ್ಣ. ಅಪ್ಪ, ಇಲ್ಲೆಲ್ಲ ಒಪ್ಪಂಗಿಲ್ಲ ಇದ್ರ ಒಳಗೆ. ಕೈಯೆಲ್ಲ ಆಲ್ಮೋಸ್ಟ್ ಫ್ರೀಸ್ ಆಗೋ ಥರ ಆಗಿದೆ ಇಲ್ಲಿ. ಸಖತ್ ಗಾಳಿ. My God, wow, since Royal Navy horse corporals, sappers, privates ಇವರು. ಜಾರ್ಜ್ ಹೆನ್ರಿ ಲಾಂಗ್ ನೈಟ್ ಇದು ಇಲ್ಲೇ ಇದೆ, ಸರ್ ಜಾರ್ಜ್.
ಈ ಮರಗಳೆಲ್ಲ ಒಂಥರ ಡಿಫರೆಂಟ್ ಆಗಿದೆ.
ಮಳೆ ಬರೋಕ್ಕೆ ಸ್ಟಾರ್ಟ್ ಆಯ್ತು ಸ್ವಲ್ಪ ಜೋರಾಗಿ. ನಮ್ಮ ಅಸಿಸ್ಟೆಂಟ್ ಅವರು.
ಇಲ್ಲ, ನನ್ನ ಅಸಿಸ್ಟೆಂಟ್.
ನೋಡಿ, ನನ್ನ ಅಸಿಸ್ಟೆಂಟ್ ಛತ್ರಿಯೆಲ್ಲ ಹಿಡಿತಾರೆ. ಹಿಡಿಯಾರ ಶಿವಾಗ ಹಿಡಿ ಇವಾಗ ಓವರ್ ಆಕ್ಟಿಂಗ್.
ಅಂತಲ್ಲಿ ಅವರಿಗೆ ಅಕ್ಕ ಕೊಳ್ಳಿ ನಾನು.
ಹೌದಾ?
ಅದೇ ಅಕ್ಕ ಕುಳ್ಳಿನೇ.
ಸುಮ್ಮನಿರೆ.
ಅಕ್ಕ ನಡ್ಗಿದಂತೂ ಕುಳ್ಳಿನೇ.
ಸುಮ್ಮನಿರೆ.
ಯಾರ್ಕಿತದಾದ್ರೂ ನನ್ಕಿತ ಕುಳ್ಳಿ.
ಸುಮ್ಮನಿರೆ.
ಹೌದೇ?
ಸುಮ್ಮನಿರೆ.
ಹೌದೇ? I'm not telling that lie.
ಹಂಗೆ ಮಾಡ, ವ್ಯೂ ಬ್ಲಾಕ್ ಮಾಡ್ತಿದೆ.
Sorry.
ಲಹಿನ್ ಎಷ್ಟು ದೊಡ್ಡಕ್ಕಿದು. ಹಾ.
Who is Lahi?
Line.
Lime.
ನೀವು ಆಚೆ ಕುಸೆ. Royal Mews property parking strictly ನಿಮ್ಮ ಮುಖಕ್ಕೆಲ್ಲ ಹರ್ಷ ಹೊಡಿಯಡ ನೀನು, ಕಾಮಿಡಿ ಅಲ್ಲ ಅದೆಲ್ಲ.
ನಂಗೆ ಕಾಣೋದಿಲ್ಲ.
ಮಣ್ಣು ಇಲ್ಲ, ಮಣ್ಣು ಇಲ್ಲ, ಪಾಟ್ ಇಲ್ಲ, ಎಂತೂ ಇಲ್ಲ. ಎಷ್ಟು ಚಂದ ಹೂ ಬೆಳೆದು ನೋಡಿ ಇಲ್ಲಿ. ಗೋಡೆ ಮೇಲೆ ಬೆಳೆದು. ಎಲ್ಲ ಸ್ಕೂಲ್ ಮಕ್ಕಳು ಬರ್ತಾರೆ. ಜಾಸ್ತಿ ಜನ ಮಕ್ಕಳು ನೋಡೋದಿಲ್ಲ. ಈ ಲಂಡನ್ ಮಕ್ಕಳು ನೋಡೋದಿಲ್ಲ.
ಇಲ್ಲೆಲ್ಲ ಗೈಡ್ ಇದ್ದ ಕೆಲವೊಬ್ರಿಗೆ ಅಷ್ಟೇ.
ಅಲ್ಲ, ಅವರವರು ಗ್ರೂಪಿಗೆ.
ಕಲರಲ್ಲಿ ಕಾಯಿನ್ಸ್ ಹಾಕ ಬಂದ ನೋಡಿ ಸ್ಕೂಲ್ ಮಕ್ಕಳೆಲ್ಲ.
ಕಾಯಿನ್ಸ್.
ಎಂತ ತಗೊಂಡ್ ಮೇಲೆಲ್ಲ
ಫುಲ್ ಶಾಪಿಂಗ್ ಮಾಡಲ್ಲ.
ಎಲ್ಲ ಪಾಕೆಟ್ ಮನಿ ಆಗಿರುತ್ತೆ. ಎಲ್ಲ ಕವರಿಂದ ಓಪನ್ ಮಾಡಿ ಮಾಡಿ.
ಮತ್ತು ಎಲ್ಲ ಸ್ಕೂಲ್ಗಳಿಂದ ಮಕ್ಕಳು ಬಂದಿದ್ದಾರೆ. 11th 12th ಅವರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಇದ್ದಾರೆ. ಕ್ವೀನ್ ಎಲಿಜಬೆತ್ ಮತ್ತು ಚಾರ್ಲ್ಸ್, ಕಿಂಗ್ ಚಾರ್ಲ್ಸ್. ಇದು ವಿಲಿಯಮ್ಸ್, ಪ್ರಿನ್ಸ್ ವಿಲಿಯಮ್ಸ್, ಅವನ ಮಗ, ಫುಲ್ ಫ್ಯಾಮಿಲಿ. ಅವನೇ ಚಾರ್ಲ್ಸ್, ಸಾರಿ, ಕಿಂಗ್ ಚಾರ್ಲ್ಸ್. ಆಮೇಲೆ ಅವ್ರ ಹೆಂಡ್ತಿ.
ಯಾರು?
ಅದು ಎಲ್ಲ ಕ್ವೀನ್ ನಿಕೋಲಸ್ ಶಾರ್ಟ್ ಹೇರ್ಸ್ ಇಟ್ಕೊತ. ಹಂಗೆ ಗೊತ್ತಿಲ್ಲ.
ಕೇರ್ ಸಹಿತ ಕಮಲ.
ನಾವು ಇಲ್ಲಿ ಬಂದರೂ ಆಫೀಸ್ಗೆ.
ಡಯಾನ ಫಸ್ಟ್ ವೈಫು, ಆಮೇಲೆ ಕೆಮಿಲಾ ಸೆಕೆಂಡ್.
ಸ್ವಲ್ಪ ಸ್ವಲ್ಪ.
ಸೋಲ್ಜರ್ಸ್ ಎಲ್ಲ ಹೆಂಗಿರ್ತ ಇಲ್ಲಿ, ಡ್ರೆಸ್ ಕೋಡ್ ಹೆಂಗಿತ್ತು. ಮುಖ ಎಲ್ಲ ಕಟ್ಕೋತ, ಗನ್ನು ಮುಖಕ್ಕೆ ಹೆಡ್ಡಿಗೆ ಹೊಡಿಯಲ್ಲ, ಪ್ರೊಟೆಕ್ಷನ್ ಟೈಪ್.
ಗಾರ್ಡನಲ್ಲಿ ಗುಲಾಬಿ ಹೂವು ಎಷ್ಟು
ನೀ ಎಲ್ಲ ಕಡೆ ಬರೀ ಗಿಡ ಒಂದೇ ನೋಡು, ಗುಲಾಬಿ ಹೂವು.
ಗಿಡನೇ ಜಾಸ್ತಿ ಕಣ್ಣಿಗೆ ಬೀಳೋದು ಎಲ್ಲಾದ್ರೂ.
ತೋರ್ಸಮ್ಮ.
ಅಮ್ಮ ಅಡಲ್ಟ್, ಅಪ್ಪ ಅಡಲ್ಟ್, ನಂಗೆ ನಾವಿಬ್ರು 5 to 17 years. ಅಕ್ಕ ನಾನು 5 to 17 years.
So ಇಲ್ಲಿ ಟು the castle ಅಂತ ಇದೆ. ಹಿಂಗೆ ಸ್ಟ್ರೇಟ್ ಹೋದರೆ ಹೋಗಬೇಕು ಅನ್ಸುತ್ತೆ. ಬನ್ನಿ. Oh my God, look at that. ಇದು ಸಿಕ್ಕಾಪಟ್ಟೆ ದೊಡ್ಡಕ್ಕಿದು ಇದು.
ಹೌದು, ಸುಮಾರು ದೂರ ನಡ್ಕೊಂಡು.
ಗಾರ್ಡನ್ ಹೌಸ್ ಎಲ್ಲ ಇದೆ ನೋಡು. ಇದು ಗಾರ್ಡನ್ ಹೌಸ್ ಅಡ ಇಲ್ಲಿ.
ಬಹುಶಃ ರಾಚಿ ಗಾರ್ಡನ್ ಇದೆ.
ಅದೇ ಒಳಗೆ.
ಬಿಟ್ಟು.
ಪಬ್ಲಿಕ್ ಎಂಟ್ರಿ ಇಲ್ಲ ಇಲ್ಲಿ.
ಇಲ್ಲ, ಎಂತ ಚಂದ ಹೂವು ಐತೆ ನೋಡಲ್ಲಿ.
ಹಾಂ.
Colour colour.
ಕೊಲ ಎಲ್ಲಿ ಹೋದ? ಇನ್ನೊಂದು ಫೋಟೋ ತೆಕ್ಕಂಬ.
ಚೆನ್ನಾಗಿದೆ ಮಾತ್ರ, ಸಖತ್.
ಇಲ್ಲಿ ಗುಲಾಬಿ ಹೂ ಪೆಟಲ್ಸ್ ಬೇರೆ ಥರ ಇರ್ತವೆ.
ಡಿಫ್ರೆಂಟ್ ಆಗಿದೆ ಇದು. ಮುಳ್ಳಿಲ್ಲ ಇದ್ದು, ಮುಳ್ಳು ಸ್ವಲ್ಪ ಸ್ವಲ್ಪ ಇದು, ಜಾಸ್ತಿ ಇಲ್ಲ. ಹೂ ಮಾತ್ರ ಗಿಡದಲ್ಲಿ ತುಂಬ ಇದೆ.
ದೊಡ್ಡ ಸೈಜ್.
ಹಾಗೆ ಗೊತ್ತಾಯ್ತು.
ಇಲ್ಲಿ ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ತುಂಬಾ ಚೆನ್ನಾಗಿತ್ತು. ನಾನಾ ಥರ ಹೂ ಗಿಡಗಳೆಲ್ಲ ಇತ್ತು. ಅಮ್ಮನಿಗಂತೂ ತುಂಬಾ ಖುಷಿ ಆಗೋಯ್ತು ಎಲ್ಲ ನೋಡಿ. ಅಮ್ಮಂಗೆ ಸ್ವಲ್ಪ ಹೂ ಗಿಡ ಎಲ್ಲ ಅಂದರೆ ತುಂಬ ಸ್ವಲ್ಪ ಜಾಸ್ತಿನೇ ಇಷ್ಟ.
ಹೂ ಮುಳ್ಳು ಎಲ್ಲ ನೋಡಿ, ಗುಲಾಬಿನ ಎಲೆ ನೋಡ್ರೆ ಗೊತ್ತಾಗ್ತದೆ. ಗುಲಾಬಿ ಹೂವೇ ಪರಮಾಳಿದ್ದು ರಷ್ಯಾ.
ಬೇರೆ ಥರ ಇದ್ದಲ್ಲ.
ಒಂಥರ ರೋಸ್ ತರ ಇದು.
ರೋಸ್ ಟೈಪ್ ಇದು.
ಪರಮಾಳಿದ್ದು.
ರೋಸ್ ಸ್ಮೆಲ್ ಇದ್ದು. ಎಂಥದ್ದು?
ಕಿವಿಗೆ ಹಾಕಿ ಇಂಗ್ಲೀಷಲ್ಲಿ ಹೇಳ್ತಾ ಹೋಗ್ಬೇಕಾ?
ಎಂಥದ್ದು ಅಪ್ಪ?
Self explanatory guide.
ಹಾಂ, ತಗೊಂಬ, ನಂಗೊಂದು ಬೇಕು.
ನಂಗೊಂದು ಬೇಕು ಅಂದರೆ.
We need to pay any amount? ಹಾಂ.
ಇಲ್ಲಿ ಬಗ್ಗೆ ಎಲ್ಲ ಗೈಡ್ ಮಾಡ್ತಾ ಹೋಗತ್ತಂತೆ ಇದು. ಯಾವ ಲ್ಯಾಂಗ್ವೇಜ್ ಬೇಕೋ ಅದ್ರಲ್ಲಿ ಹಾಕ್ಕೋಬೋದು. ಇಂಗ್ಲೀಷು, ಬೇರೆ ಬೇರೆ ಲ್ಯಾಂಗ್ವೇಜ್ ಇದೆ. ಹಾಕ್ಕೊಂಡ್ರೆ ಇಲ್ಲಿ ಎಲ್ಲ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ.
ವಿಂಡ್ಸರ್ ಯಾವ ಥರ ಕ್ಯಾಸಲ್ ಅಂದರೆ, ಅಲ್ಲಿ ರೌಂಡ್ ಇದಿದೆಯಲ್ಲ, ರೌಂಡ್ ಟವರ್, ಅದು ಆ್ಯಕ್ಚುಲಿ ಮೊದಲು ಸ್ವಲ್ಪ ಚಿಕ್ಕದಾಗಿತ್ತು. ವಿಲಿಯಂ the conqueror ಅವನ್ನ ಇಂಗ್ಲೆಂಡ್ನ ಇನ್ವೇಷನ್ ಮಾಡಿದಾಗ ಅವ್ರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಅಂತ ಇದನ್ನು ಬಿಲ್ಡ್ ಮಾಡಿದ್ದು. ಆ್ಯಂಡ್ ಆ round tower over the time, ಅಲ್ಲಿ ಟೈಮ್ ಪ್ರಕಾರ ಸೂಟ್ ಆಗೋದಕ್ಕೆ 10 ಮೀಟರ್ಸ್ ಇನ್ಕ್ರೀಸ್ ಮಾಡಲಾಯಿತು. ಆ್ಯಂಡ್ ಪ್ರತಿ ಕ್ವೀನ್ ಆ್ಯಂಡ್ ಕಿಂಗ್ಸ್ ಯಾರ್ಯಾರು ಇಲ್ಲಿ ಉಳಿತಾ ಇದ್ರು, ಅವ್ರ ಟೇಸ್ಟ್ ಪ್ರಕಾರ ಇದನ್ನು ಸ್ವಲ್ಪ ಚೇಂಜ್ ಮಾಡ್ತಿದ್ರು. So every kings and queens remark ಅಥವಾ ಮಾರ್ಕ್ ಏನಿದೆ, ಅದು ಈ ಕ್ಯಾಸಲಲ್ಲಿ ಉಳಿದಿದೆ.
ಹಸು ಐಸ್ ಕ್ರೀಮ್.
ಓ, ಇದೇನದು? ಇದು ರಾಯಲ್ ಕ್ಯಾಟಲ್ ಇದ್ದು ಐಸ್ ಕ್ರೀಮ್ ಇದು, ಅದ್ರ ಮಿಲ್ಕಿಂದ ಮಾಡಿರೋದು.
He like that.
ನಮಗೆ ಇಲ್ಲಿ ಸೆಲ್ಫ್ ಎಕ್ಸ್ಪ್ಲನೇಟ್ರಿ ಇದು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನಾವು ಇವಾಗ the state apartments ಇದು ನೋಡೋಣ, including Queen Mary's doll house. Queen Mary's doll house is one of the famous thing Windsor ಕ್ಯಾಸಲಲ್ಲಿ. So ಅದ್ರ ಬಗ್ಗೆ ಹೇಳೋಣ ಇವಾಗ. ಈ castle was built by Sir Edwin ಇಂದ ಬಿಲ್ಡ್ ಮಾಡಿರೋ ಕ್ಯಾಸಲ್ ಇದು. ಆ್ಯಂಡ್ ನೋಡಿ, ಇಲ್ಲಿ ಸೋಲ್ಜರ್ಸ್ ಎಲ್ಲ ಬರ್ತಾ ಇದ್ದಾರೆ. ಒಳ್ಳೆ ಸಿಂಕ್ರನೈಸ್ ಇದೆ. NCC ನೆನಪಾಯ್ತು ಇವ್ರು ವಾಕ್ ಮಾಡ್ತಿದ್ದು ನೋಡಿದಾಗ. ನಮಗೂ ಕೂಡ ಇದೇ ಥರ ಮಾರ್ಚ್ ಮಾಡ್ಕೊಂಡು ಹೋಗಬೇಕಾಗಿತ್ತು, ಎಲ್ಲರ ಕೈ ಕಾಲೆಲ್ಲ ಸಿಂಕ್ರನೈಸ್ ಹಾಕ್ಕೊಂಡು. ಈ ಥರ ನೋಡಬೇಕು. ಇದು ಮೋಸ್ಟ್ಲಿ ಹಾರ್ಸ್ ರೇಸಿಂಗ್ ಇವೆಲ್ಲ ಮಾಡಿಸೋ ಜಾಗ ಆಗಿರ್ಬೋದು. ಇಷ್ಟು ದೊಡ್ಡ ಜಾಗ ಇದೆ ಅಂತ. ಅಲ್ಲೂ ಕೂಡ ಸೋಲ್ಜರ್ಸ್ ಗಾರ್ಡ್ ಮಾಡ್ತಾ ಇದ್ದಾರೆ ನಿಂತ್ಕೊಂಡು. ಆ ಕಡೆ ಸೈಡ್ ಇನ್ನೊಂದು ಫೋರ್ಟ್ ಟೈಪ್ ಇದೆ, ಅಲ್ಲಿ ಕೂಡ ಒಂದು ಸ್ಟ್ಯಾಚು ಇದೆ. ಇಲ್ಲಿ ಎಲ್ಲಿ ನೋಡಿದ್ರೂ ಸ್ಟ್ಯಾಚುಗಳೇ ಕಾಣಿಸ್ತಾ ಇರುತ್ತೆ. ಇದೇ ರೌಂಡ್ ಟವರ್ ಇದು ಮೇಲಿರೋದು. ಹಾಂ, Her Majesty Queen Victoria. This gun formed part of the armament of His Majesty's ship Lutine, which was totally lost off the coast of Holland on 9th October 79 on the conclusion peace the week by the Dutch government. The okay, ಇದನ್ನು ಡಚ್ ಗೌರ್ಮೆಂಟಿಗೆ ಕೊಟ್ಟಿದ್ದು.
ಅಲ್ಲಿ ಕೆಳಗಡೆ ನೋಡು.
ಅಲ್ಲಿ ನೋಡಲ್ಲಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್.
ಹೌದು, ಎಷ್ಟು ಚೆನ್ನಾಗಿದೆ.
ಕಾಣಿಸ್ತಾ
ಆ ಸೈಡಲ್ಲಿ.
ಇದ್ರಲ್ಲಿ ಕಾಣಿಸ್ತಾ ಇದೆ.
ಇಲ್ಲಿ ಫುಲ್ ಕಾರ್ಡ್ ಥರ ಇದೆ.
ನಾವಿಲ್ಲಿ ಕ್ವೀನ್ ಮೇರೀಸ್ ಡಾಲ್ ಹೌಸಿಗೆ ಬಂದಿದ್ದೀವಿ. ಈ ವರ್ಷಕ್ಕೆ 2024ಗೆ ಈ ಡಾಲ್ ಹೌಸಿಗೆ 100 ಇಯರ್ಸ್ ಆಗುತ್ತಂತೆ. ಸೊ ಒಳ್ಳೆ ಟೈಮ್ಗೆ ಬಂದಿದ್ದೀವಿ, ಸೆಂಚುರಿ ಸೆಲೆಬ್ರೇಷನ್ ಟೈಮಲ್ಲಿ. ಎಲ್ಲ ಚಿಕ್ಕ ಚಿಕ್ಕ ಮಿನಿಯೇಚರ್ಸ್ ಕಾಣಿಸ್ಬೋದು ನಿಮಗೆ. ಕಾರ್ ಆಗಲಿ, ಫ್ರಂಟ್ ಯಾರ್ಡ್ ಎಲ್ಲದೂ ಕೂಡ ಎಷ್ಟು ನೀಟಾಗಿ ಎಲ್ಲ ಡೀಟೇಲಿಂಗ್ ತುಂಬಾ ಚೆನ್ನಾಗಿದೆ ಈ ಕ್ವೀನ್ ಮೇರಿ ಡಾಲ್ ಹೌಸ್ ಇದು.
C'est la bibliothèque de la poupée, de la maison poupée.
ನೋಡಿ, ಸಣ್ಣ ಸಣ್ಣ ಮೆಟ್ಲು ಬದಿಯಲ್ಲಿ.
Tout ça, c'est des livres.
ಸಣ್ಣ ಸಣ್ಣ
C'est des livres qui
Poems.
ನಾವು ಒಂದು ರೂಮ್ ಆದಮೇಲೆ ಇನ್ನೊಂದು ರೂಮಿಗೆ ಹೋಗ್ತಾನೆ ಇದ್ವಿ, ಯಾಕೆಂದರೆ ಕಂಟಿನ್ಯೂಷನ್ ಇತ್ತು ಅಲ್ಲಿ. ಎಲ್ಲೂ ಆ ಕಡೆ ಹೋಗಬೇಕು ಈ ಕಡೆ ಹೋಗಬೇಕು ಅಂತ ಇರಲಿಲ್ಲ. ನಾವು ಕ್ವೀನ್ ಥ್ರೋನ್ ರೂಮ್ ನೋಡಿದ್ವಿ, ಆನಂತರ ಅವ್ರ ಬೆಡ್ರೂಮ್ ಆಗಿರ್ಬೋದು, ಡೈನಿಂಗ್ ಹಾಲ್ ಎಲ್ಲದೂ ಕೂಡ ನೋಡಿದ್ವಿ. ತುಂಬಾ ಚೆನ್ನಾಗಿದೆ. ಅಲ್ಲಿ ಪ್ರತಿಯೊಂದು ಆ್ಯಂಟಿಕ್ ಪೀಸ್ಗಳಿದೆ, ಎಲ್ಲ ಆ್ಯಂಟಿಕ್. ಆನಂತರ ಪೇಂಟಿಂಗ್ಸ್ ಎಲ್ಲ ಆವಾಗಿನ ಕಲ್ಚರ್ ಯಾವ ಥರ ಇತ್ತು ಅನ್ನೋದನ್ನು ಹೇಳ್ತಾ ಇತ್ತು. ಒಂದು ರೂಮಿಗೆ ಹೋಗಿದ್ವಿ, ಫುಲ್ ಅಂದರೆ ಫುಲ್ ಗೋಲ್ಡ್. ಯಪ್ಪ ಇಷ್ಟೊಂದು ಗೋಲ್ಡ್ ಇದೆಯಾ ಅಂತ ಅನಿಸ್ಬೇಕು, ಆ ಥರ ಇತ್ತು. ಅಲ್ಲಿ ತುಂಬ ವರ್ಷದಿಂದ ಆ್ಯಕ್ಚುಲಿ ಒಂದು ಸತಿ ಬೆಂಕಿ ಏನೋ ಇದಾಗ್ಬಿಟ್ಟು ಎಲ್ಲದು ಅರ್ಧ ರೂಮ್ ಏನೋ ಹಾಳಾಗಿತ್ತಂತೆ, ಬಟ್ ಸ್ಟಿಲ್ ಅದನ್ನು ರೆನೋವೇಟ್ ಮಾಡಿದ್ದಾರೆ. ಮೊದಲು ಹೆಂಗಿತ್ತು ಅದೇ ಥರ ಮಾಡಿದ್ದಾರೆ. ಆನಂತರ ಒಂದು ರೂಮಲ್ಲಿ ಫುಲ್ ಎಲ್ಲ ರಾಜ ರಾಣಿಯರು ಎಲ್ಲೆಲ್ಲಿ ಹೋಗಿದ್ರು ಅದೆಲ್ಲ ಕಲೆಕ್ಷನ್ ತಂದು ನೆನಪಿಗಾಗಿ ಇಟ್ಕೊಂಡಿರುವಂಥ ದೊಡ್ಡ ರೂಮು. ತುಂಬ ಎಲ್ಲ ದೇಶದ್ದು ಒಂದೊಂದು ಸೊವಿನೀರ್ ಆಗಿರಲಿ ಏನೇ ಆಗಿ ತುಂಬ ಥರದ್ದಿದೆ. ಇಂಡಿಯಾಯಿಂದ ಗಾಂಧೀಜಿ ಫೋಟೋ ಇದೆ, ನಾವು ನೋಡಿದ್ವಿ. ಅಲ್ಲಿ ಎಲ್ಲೂ ಕೂಡ ಫೋಟೋ ತೆಗಿಯಂಗಿರಲಿಲ್ಲ, ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೊಂದು. ಈ ಥರ ಗೋಲ್ಡ್ ರೂಮನ್ನು ಅಮ್ಮ ಕನಸಲ್ಲೂ ನೋಡಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.